channarayapatna: ಧರ್ಮಸ್ಥಳ ಮಾದರಿಯಲ್ಲಿ ಗಣಪತಿ ಆಸ್ಥಾನ ಮಂಟಪವನ್ನು ಸಿದ್ಧಪಡಿಸಿರುವ ಕಲಾವಿದ ಸಿಎಂ ರವೀಂದ್ರರವರಿಗೆ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡುವಂತೆ ಒತ್ತಾಯ ಮಾಡಿದ ನಾಡಪ್ರಭು ಕೆಂಪೇಗೌಡ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಕಾಳೇನಹಳ್ಳಿ ಆನಂದ ಕುಮಾರ್ ಸರ್ಕಾರಕ್ಕೆ ಒತ್ತಾಯ ಮಾಡಿದರು. ಪಟ್ಟಣದ ಹಿರಿಯ ಕಲಾವಿದರಾದ ಸಿಎಂ ರವೀಂದ್ರರ ಕೈಚಳಕದಿಂದ ಪಟ್ಟಣದ ಪ್ರಸನ್ನ ಗಣಪತಿ ಆಸ್ಥಾನ ಮಂಟಪವನ್ನು ಧರ್ಮಸ್ಥಳ ಮಾದರಿಯಲ್ಲಿ ಗಣೇಶನನ್ನು ಅಲಂಕಾರ ಮಾಡಿರುವುದು ಸಾರ್ವಜನಿಕರಿಂದ ತುಂಬಾ ಪ್ರಶಂಸೆಗೆ ಕಾರಣವಾಗಿದೆ. ಇಂತಹ ನುರಿತ ಕಲಾವಿದರನ್ನು ರಾಜ್ಯ ಸರ್ಕಾರ ಗುರುತಿಸಿ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಬೇಕೆಂದು ಒತ್ತಾಯ ಮಾಡಿದರು. ಇದೇ ಸಂದರ್ಭದಲ್ಲಿ ನಾಡಪ್ರಭು ಕೆಂಪೇಗೌಡ ವೇದಿಕೆ ವತಿಯಿಂದ ಕಲಾವಿದ ಸಿಎಂ ರವೀಂದ್ರರವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಪ್ರಸನ್ನ ಗಣಪತಿ ಸೇವಾ ಸಮಿತಿಯ ಅಧ್ಯಕ್ಷರಾದ ಸಿಎನ್ ಅಶೋಕ್, ಪದಾಧಿಕಾರಿಗಳಾದ ಮಹದೇವ್, ರವೀಂದ್ರ, ಅರ್ಚಕರಾದ ಬಾಲಕೃಷ್ಣ ಭಟ್, ಕಾಳನ್ನಳ್ಳಿ ಆನಂದ್ ಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು.
ಶ್ರೀ ಪ್ರಸನ್ನ ಗಣಪತಿ ಮಹಾರಾಜ್ ಕಿ.
ಏನು ಈ ದಿವಸ 48 ನಮ್ಮ ಮೊದಲಿಗೆ ನಮ್ಮ ಚನ್ನರಾಯಪಟ್ಟಣ ತಾಲೂಕಿನ ಗ್ರಾಮದೇವತೆ ಒಳಗೆರಮ್ಮ ಮತ್ತು ವಿಘ್ನ ವಿನಾಶಕ ಅವರ ಪಾದಾರವಿಂದಕ್ಕೆ ವಂದಿಸುತ್ತಾ, ಏನು ಈ ದಿವಸ ನಮ್ಮ ಗಣಪತಿ ಸೇವಾ ಮಂಡಳಿ ಎಲ್ಲ ಇಷ್ಟು ಸುಮಾರು ವರ್ಷಗಳ ಕಾಲ ನನಗೆ ಬುದ್ಧಿಬಲ ಬರೋ ಮುಂಚಿನಲ್ಲೂ ಏನು ನಮ್ಮ ಚನ್ನರಾಯಪಟ್ಟಣದಲ್ಲಿ ಇಡೀ ಪ್ರಪಂಚದಲ್ಲೇ ಅಂತ ಹೇಳ್ಬೋದು ನಾನು, ಅತ್ಯದ್ಭುತವಾಗಿ 48 ದಿವಸಗಳ ಕಾಲ ಅನ್ನದಾನ ಮತ್ತು ಇವತ್ತೇನು ವಿಸರ್ಜನಾ ಮಹೋತ್ಸವ 48 ದಿವಸದ ಹೋಮ ಹವನ ಮಾಡ್ತಾ ಇದ್ದಾರೆ. ಅದು ಯಾವುದೇ ನಮ್ಮ ಸರ್ವ ಧರ್ಮಗಳ ಎಲ್ಲ ಧರ್ಮೀಯರು, ಎಲ್ಲ ಸಮುದಾಯದವರು ಒಗ್ಗಟ್ಟಾಗಿ ನಿಂತು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸೋಣ. ಯಾವುದೇ ಅಹಿತಕರ ಘಟನೆ ನಡೆದಂಗೆ ನಾವೆಲ್ಲ ಒಗ್ಗಟ್ಟಾಗಿ ನಿಂತು ಇವತ್ತೇನು ಹೋಮ ಹವನ ಎಲ್ಲ ಇದು ಮಾಡೋಣ. ಇದೆಲ್ಲ 48 ದಿವಸಗಳ ಕಾಲ ಏನು ಇವೆಲ್ಲ ಒಂದು ರೀತಿ ಇಡೀ ಕರ್ನಾಟಕದಲ್ಲೇ ಮನೆ ಮಾತಾಗಿದೆ. ಯಾಕೆಂದರೆ ಎಲ್ಲ ಈ ಕಲಾವಿದರ ಈ ಕೈ ಚಳಕ ಇದೆಯಲ್ಲ, ಅದಕ್ಕೆ ನಾವು ಬೆಲೆ ಕಟ್ಟಕ್ಕಾಗಲ್ಲ, ಎಲ್ಲದಕ್ಕೂ ಬೆಲೆ ಕಟ್ಬೋದು. ಇವತ್ತೇನು ಧರ್ಮಸ್ಥಳದ ಏನು ಕಳಂಕರಹಿತವಾಗಿ ಎಲ್ಲ ಇದು ಹೊರಹೊಮ್ತಾ ಇದೆ ನಮ್ಮ ಅನ್ನದಾತ ಪ್ರಭು ಮಂಜುನಾಥ ಸ್ವಾಮಿಯವರ ಒಂದು ಸನ್ನಿಧಿ ಒಂದನ್ನ ಇಲ್ಲಿ ತೋರಿಸೋದಕ್ಕೆ ಈ ನಮ್ಮ ಚನ್ನರಾಯಪಟ್ಟಣ ಧರ್ಮಸ್ಥಳ ಮಾದರಿಯಲ್ಲೇ ಮಾಡಿದಂಥ ನಮ್ಮೆಲ್ಲ ನಿಮ್ಮೆಲ್ಲರ ನಮ್ಮ ನಾಡಿನ ಮಗ ಅಂತಲೇ ಹೇಳ್ಬೋದು.
ನಮ್ಮ ಎಲ್ಲ ನಮ್ಮ ಕರ್ನಾಟಕ ಅಸೋಸಿಯೇಷನ್ ಇರ್ಬೋದು, ಎಲ್ಲ ಕರ್ನಾಟಕ ರಕ್ಷಣಾ ವೇದಿಕೆ, ನಾಡಪ್ರಭು ಕೆಂಪೇಗೌಡ ವೇದಿಕೆ, ಎಲ್ಲ ನಮ್ಮ ಆಮೇಲೆ ವೀರ ಗಣಪತಿ ಸೇನೆ, ಕನ್ನಡ ಸಾಹಿತ್ಯ ಪರಿಷತ್ ಎಲ್ಲ ಒಗ್ಗಟ್ಟಿನಿಂದ ನಮ್ಮ ಎಲ್ಲ ರಾಜಕೀಯ ವ್ಯಕ್ತಿಗಳಿಗೆ ಅಲ್ಲಿ ನಾನು ಈ ಮಾಧ್ಯಮ ಮುಖಾಂತರ ಒಂದು ವಿನಃ ಮಾಡ್ಕೊತೀನಿ ಅಂದರೆ, ಅವರು ಯಾವುದೇ ಒಂದು ಪ್ರಶಸ್ತಿ ಹಿಂದೆ ಹೋದರಲ್ಲ ರವೀಂದ್ರ ಅವರು. ಅವರಿಗೆ ಈ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಅವರಿಗೆ ದಯವಿಟ್ಟು ನೀಡಬೇಕು. ಮತ್ತು ಈ ಸಮಯದಲ್ಲಿ ಅವನ ಪ್ರಶಸ್ತಿ ಏನೋ ಸನ್ಮಾನ ಅಂದರೆ ನಮ್ಮ ರವೀಂದ್ರ ಓಡ್ತಾನೆ. ನಾನಿವತ್ತು ಅವ್ನಿಗೇನು ಹೇಳಲಿಲ್ಲ, ನೀನು ನನ್ನ ಜೊತೆ ಬರಬೇಕು, ನಾನು ಬಂದಿಲ್ಲ 48 ದಿವಸದಿಂದ, ನಾನು ಬರಲೇಬೇಕು ಇಲ್ಲಿಗೆ ಅಂತ ಹೇಳಿ ನಮ್ಮ ನಾಡಪ್ರಭು ಕೆಂಪೇಗೌಡ ವೇದಿಕೆಯಿಂದ ಅವರಿಗೆ ಒಂದು ಚಿಕ್ಕದಾಗಿ ಒಂದು ಚೊಕ್ಕವಾಗಿ ನಮ್ಮೇನು ನಮ್ಮೆಲ್ಲ ಹಿರಿಯರ ಗುರುಗಳು, ನಾವು ಗುಡಿ ಭಟ್ರು ಅಂತೆಲ್ಲ ಕರಿತೀವಿ, ಅವ್ರ ಹೆಸರು ಕರೆಯೋದೇ ಇಲ್ಲ. ಇವತ್ತೆಲ್ಲ ನಮ್ಮ ಚನ್ನರಾಯಪಟ್ಟಣ ರಾಷ್ಟ್ರ ಮಟ್ಟದಲ್ಲೂ ಹೆಸರು ಮಾಡ್ತಕ್ಕಂಥ ನಮ್ಮ ಬಾಲಕೃಷ್ಣ ಭಟ್ ಅವ್ರ ಕೈಯಿಂದ ಅವ್ರಿಗೊಂದು ಚಿಕ್ಕದೊಂದು ಸನ್ಮಾನ.
ಅನನ್ಯ ಬ್ರಹ್ಮಚೈತನ್ಯವಿಧಂ ಸಪುರುಷಾನಾಂ ಆಯುಷ್ಯಂ ಕಲಾಪ್ರೌಢಿಮಃ. ಕಲಾಪ್ರೌಢಿಮೆಗೆ.